ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನಿಂದ ನಿಮ್ದು first day tailoring class start ಆಗ್ತದೆ. ಈ ಕ್ಲಾಸ್ನಲ್ಲಿ ನಾನು ನಿಮಗೆ ಬ್ಲೌಸ್ ಮೆಸರ್ಮೆಂಟ್ ಯಾವ ಯಾವ ತರ ತಗೋಬೇಕು, ಅವಕ್ಕೆಲ್ಲ ಏನಂತಾರೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಕ್ಲಾಸ್ ಆದ್ಮೇಲೆ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ನಿಮ್ ನಾನು ನಿಮಗೆ ಅದೇ ಮೆಸರ್ಮೆಂಟ್ಗೆ ಮತ್ತೆ ಪೇಪರ್ ಕಟಿಂಗ್ ಮಾಡೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನ್ ಮಾಡ್ಬೇಕು ಅಂದ್ರೆ, ಇವಾಗ ನಾನು ನನ್ನ ಕಡೆ ಇರುವಂತ ಬ್ಲೌಸ್ನ ತಗೊಂಡು ನಾನು ಅದರಲ್ಲಿ ಮೆಸರ್ಮೆಂಟ್ ಯಾವ ಯಾವ ಮೆಸರ್ಮೆಂಟ್ಗೆ ಹೆಂಗ್ ತಗೋಬೇಕು ಮತ್ತೆ ಅದಕ್ಕೆ ಏನೇನ್ ಅಂತಾರೆ ಅದನ್ನೆಲ್ಲ ನಾನು ಅದರಲ್ಲಿ ಹೇಳ್ತೀನಿ. ನೀವೇನ್ ಮಾಡ್ಬೇಕಂದ್ರೆ, ನಿಮ್ ಮನೇಲಿ ನಿಮಗೆ ಕರೆಕ್ಟ್ ಆಗಿರೋ ಮೆಸರ್ಮೆಂಟ್ನ, ಬಾಡಿ ಮೆಸರ್ಮೆಂಟ್ ಇದನ್ನ, ಸಾರಿ, ಬ್ಲೌಸ್ ಮೆಸರ್ಮೆಂಟ್ ಇರುತ್ತಲ್ಲ, ಬ್ಲೌಸ್ ಕಟಿಂಗ್ದು, ಅದನ್ನ ತಗೊಳ್ರಿ. ಅದನ್ನ ತಗೊಂಡು ನಿಮ್ದು ಕರೆಕ್ಟ್ ಆಗಿರೋ ಬ್ಲೌಸ್ ತಗೊಂಡು ಅದರಲ್ಲಿ ನೀವು ಮೆಸರ್ಮೆಂಟ್ ಎಲ್ಲ ನಾನು ಯಾವ್ಯಾವ ತರ ಹೇಳಿರ್ತೀನಿ ಇವತ್ತೆಲ್ಲ ಹೇಳ್ತೇನಲ್ವಾ, ಅದ್ರ ಅದೇ ತರ ನೀವು ಪೂರ್ತಿನೂ ಒಂದು ಪೆನ್ನು ಪೇಪರ್ ತಗೊಂಡು ಅದರಲ್ಲಿ ನೀಟಾಗಿ ಬರ್ದಿಟ್ಕೊಳ್ರಿ. ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ನಿಮಗೆ ಅದೇ ಮೆಸರ್ಮೆಂಟ್ ಮತ್ತೆ ಪೇಪರ್ ಮಾಡ ಕಟಿಂಗ್ ಮಾಡೋದನ್ನ ತೋರಿಸ್ತೀನಿ. ಇವತ್ತು ನಾನು ಫುಲ್ ಬ್ಲೌಸ್ ಇಂದಾನೆ ಮೆಸರ್ಮೆಂಟ್ ಯಾವ ತರ ತಗೋಬೇಕು ಮತ್ತೆ ಅದಕ್ಕೆ ಏನೇನ್ ಅಂತಾರೆ ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ಕೊಳ್ಳೋಣ. ಇವತ್ತಿನ ಕ್ಲಾಸ್ನಲ್ಲಿ ಇದು first class, online class, first day first class. Next class ನಲ್ಲಿ ಪೇಪರ್ ಕಟಿಂಗ್, ಇವತ್ತು ಮೆಸರ್ಮೆಂಟ್ ಯಾವ ತರ ತಗೋಬೇಕು ಅನ್ನೋದು. ಬ್ಲೌಸ್ ಮೆಸರ್ಮೆಂಟ್ ತಗೊಂತಿರಲ್ಲ, ಬ್ಲೌಸ್ ಮೆಸರ್ಮೆಂಟ್ ತಗೊಳ್ಳೋದಕ್ಕಿಂತ ಮೊದಲು ಅದಕ್ಕೆ ಏನೇನಂತಾರ ಅನ್ನೋದನ್ನ ನಾನು ಇಲ್ಲಿ ಬರೆದಿಟ್ಟಿದ್ದೀನಿ ನೋಡ್ರಿ. ಫಸ್ಟ್ ಬಂದು ಬ್ಲೌಸ್ ಲೆಂತ್, ಅಂದ್ರೆ ಬ್ಲೌಸ್ ಇಂದು ಉದ್ದ. ಸೆಕೆಂಡ್ ಒನ್ ಬಂದು blouse back deep, blouse back ಇರುತ್ತಲ್ಲ ಅದ್ರದ್ದು ಡೀಪ್. ಥರ್ಡ್ ಒನ್ ಬಂದು back upper chest measurement, back upper chest measurement. ಮತ್ತೆ ಅದರಲ್ಲೇ ಪ್ಲಸ್ ಹಾಕಿ ಫ್ರಂಟ್, ಅಂದ್ರೆ ಫ್ರಂಟ್ ಕೂಡ ತಗೋಬೇಕಂತೇಳಿ ಫ್ರಂಟ್ ಅಂತಂದು ಹೇಳಿ ಬರ್ದೀನಿ ನಾನು. ನೆಕ್ಸ್ಟ್ ಬಂದು ಬ್ಲೌಸ್ ಸುತ್ತಳತೆ, ಅಂದ್ರೆ ಪೂರ್ತಿ ಸುತ್ತಳತೆ ಇರುತ್ತಲ್ಲ ಅದ್ರದ್ದು ಬ್ಲೌಸ್ದು ಸುತ್ತಳತೆ. ಮತ್ತೆ ಫಿಫ್ತ್ ಅಂತ ಬಂದು front dot points, ಫ್ರಂಟ್ದು dot dot points ಇರುತ್ತಲ್ಲ, ದೊಡ್ಡದು ಪಾಯಿಂಟ್ ಇರುತ್ತಲ್ವ, ಅದಕ್ಕೆ ಬ್ರೆಸ್ಟ್ ಲೈನ್ ಅಂತ ಕೂಡ ಇದೆ ಹೇಳ್ತಾರೆ ಅದು. ಆಮೇಲೆ ಫ್ರಂಟ್ ಡೀಪ್, ಫ್ರಂಟ್ ಡೀಪ್. ಆಮೇಲೆ ಆರ್ಮ್ ಹೋಲ್ ರೌಂಡಿಂಗ್, ಅಂದ್ರೆ arm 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 holes rounding ತಗೊಂತೇವಲ್ಲ ಅದ್ರದ್ದು ತಗೋಬೇಕು ಅಳತಿನ. ನೆಕ್ಸ್ಟ್ ಬಂದು ಸ್ಲೀವ್ಸ್ ಲೆಂತ್, ಅಂದ್ರೆ ತೋಳಿನ ಉದ್ದ ಎಷ್ಟಿದೆ ಅಂತ ತಗೊಳೋದು. ಅದಾದ್ಮೇಲೆ ಸ್ಲೀವ್ಸ್ ಲೂಸ್, ಅಂದ್ರೆ ಸ್ಲೀವ್ಸ್ ಲೆಂತ್ ಆದ್ಮೇಲೆ ಮತ್ತೆ ಸ್ಲೀವ್ಸ್ ಲೂಸ್ ಎಷ್ಟಿದೆ, ಅಂದ್ರೆ ಸುತ್ತಲಿ ರೌಂಡ್ ಲೂಸ್ ಎಷ್ಟಿದೆ ಅನ್ನೋದನ್ನ ತಗೊಳೋದು ಸ್ಲೀವ್ಸ್ ಲೂಸ್. ಆಮೇಲೆ ಶೋಲ್ಡರ್ ಪಟ್ಟಿ, ಶೋಲ್ಡರ್ ಪಟ್ಟಿ ಅಂದ್ರೆ ಶೋಲ್ಡರ್ ಪಟ್ಟಿ ಎಷ್ಟಿದೆ, ಎರಡು ಇಂಚ್ ಇದೆನಾ ಮೂರ್ ಇಂಚ್ ಇದೆನಾ ಎಷ್ಟಿದೆ ಅನ್ನೋದನ್ನ ತಗೊಳೋದನ್ನ ಶೋಲ್ಡರ್ ಪಟ್ಟಿದು.
ಇದನ್ನ ತಗೊಳೋದು. ಅದಾದ್ಮೇಲೆ ಕ್ರಾಸ್ ಬೆಲ್ಟ್. ಇದಿಷ್ಟು ಬಾ ಇವಾಗ ನಾನು ತೋರಿಸ್ತೀನಿ ಬ್ಲೌಸ್ನಲ್ಲಿ ಮೆಜರ್ಮೆಂಟು ಯಾವ್ಯಾವ ತರ ತಗೋಬೇಕು ಅನ್ನೋದು, ಅದಕ್ಕೆ ಏನೇನಂತಾರ ಅನ್ನೋದು ಅದಿಷ್ಟು ಇದು. ಆ ಇದನ್ನ ಇವಾಗ ಏನಿದೆ ನೋಡು, ಬ್ಲೌಸ್ ಲೆಂತು, ಬ್ಯಾಕ್ ಡೀಪು, ಇದನ್ನೆಲ್ಲ ನಾನು ಬ್ಲೌಸ್ನಲ್ಲಿ ಇವಾಗ ಮೆಜರ್ಮೆಂಟ್ ತೋರಿಸ್ತೀನಿ. ಈ ಮೆಜರ್ಮೆಂಟ್ನಲ್ಲಿ ನಿಮಗೆ ಒಂದೊಂದಾಗಿ ಇದನ್ನೇ ಇದನ್ನೇ ನಾನು ಹೇಳ್ತಾ ಹೋಗ್ತೀನಿ. ಮತ್ತೆ ಮುಂದೆ ಮಾರ್ಕ್ ಮಾಡಿ ಅದು ಎಷ್ಟೆಷ್ಟು ಉದ್ದ ಇದೆ ಎಷ್ಟೆಷ್ಟಿಲ್ಲ ಅನ್ನೋದನ್ನ ಬರಿತಾ ಹೋಗ್ತೀನಿ. ಇದು ಎಲ್ಲ ಬ್ಲೌಸ್ನಲ್ಲಿ ನಾವು ಮೆಜರ್ಮೆಂಟ್ ತಗೋಬೇಕಂದ್ರೆ ಏನೇನಂತ ಕರೀತಾರ ಅನ್ನೋದನ್ನ ಇದಿಷ್ಟು ನಾನು ಬರೆದು ನಿಮಗೆ ತೋರಿಸ್ತಾ ಇದ್ದೀನಿ. ಬ್ಲೌಸ್ ಮಾರ್ಕಿಂಗ್ ಮಾಡ್ಕೋಬೇಕಂದ್ರೆ ಫಸ್ಟ್ ಬ್ಲೌಸ್ ಏನಾದ್ರೂ ಸುಕ್ಕಾಗಿದ್ರೆ ಮುದುಡಿ ಮುದುಡಿ ಈ ತರ ಮುದುಡಿ ಮುದುಡಿ ಇದ್ರೆ ಅದು ಒಂಚೂರು ನೀಟಾಗಿ ಐರನ್ ಮಾಡ್ಕೊಡ್ರಿ. ಐರನ್ ಮಾಡ್ಕೊಂಡು ಅದಾದ್ಮೇಲೆ ಬ್ಲೌಸ್ ಲೆಂತ್ ನ ತಗೊಳ್ರಿ. ಯಾಕಂದ್ರೆ ಇದೆಲ್ಲ ಕರೆಕ್ಟ್ ಆಗಿ ನಮಗೆ ಮೆಜರ್ಮೆಂಟ್ ಸಿಗ್ಬೇಕಂದ್ರೆ ಅದು ಸುಕ್ ಸುಕ್ಕಿದ್ರೆ ಮೆಜರ್ಮೆಂಟ್ ಕರೆಕ್ಟ್ ಆಗಿ ಸಿಗಂಗಿಲ್ಲ. ಫಸ್ಟ್ ಒಂಚೂರು ಐರನ್ ಮಾಡ್ಕೊಳ್ರಿ. ಯಾವ್ದಾದ್ರು ನಿಮ್ದೇ ಅಳತಿ ಬ್ಲೌಸ್ ಕರೆಕ್ಟ್ ಆಗಿರೋ ಬ್ಲೌಸ್ ನ ತಗೊಂಡು ಮೆಜರ್ಮೆಂಟ್ ನ ನಾನು ಇವಾಗ ಹೆಂಗ್ ತೋರಿಸ್ತಾ ಇದ್ದೇನೆ ಇದೇ ತರ ನೀವು ಕೂಡ ಬರ್ದಿಟ್ಕೋಬಹುದು ಬರ್ದಿಟ್ಕೊಳ್ರಿ. ನೆಕ್ಸ್ಟ್ ಕ್ಲಾಸ್ ನಲ್ಲಿ ಅದೇ ಮೆಜರ್ಮೆಂಟ್ ನಾವು ಪೇಪರ್ ಕಟಿಂಗ್ ಮಾಡೋಣ. ಇವಾಗ ಬ್ಯಾಕ್ ಹಾಕಿದ್ದೀನಿ ನಾನು, ಬ್ಯಾಕ್ ತಿರುಗಿಸಿ ಹಾಕಿ ನೀಟಾಗಿ ಹಾಕೊಂಡಿದ್ದೀನಿ ಫಸ್ಟ್ ಬ್ಲೌಸ್ ನ. ಇವಾಗ ಫಸ್ಟ್ ಬಂದು ನಮಗೆ ಲೆಂತ್ ತಗೋಬೇಕು. ಲೆಂತ್ ಹೆಂಗ್ ತಗೋಬೇಕಂದ್ರೆ ಈ ಶೋಲ್ಡರ್ ಇರುತ್ತಲ್ಲ, ಶೋಲ್ಡರ್ ಜಾಯಿಂಟ್ ಮಾಡಿರ್ತೀವಿ. ಈ ಶೋಲ್ಡರ್ ಇಂದ ಇಟ್ಕೊಂಡು ನಾವು ಈ ಕೆಳಗಡೆವರೆಗೂ ಉದ್ದ ಎಷ್ಟು ಉದ್ದ ಇದೆ ಅಂತಂದು ಹೇಳಿ ನಾವು ಲೆಂತ್ ತಗೋಬೇಕು. ಟೋಟಲ್ ಆಗಿ ನನಗೆ ಹದಿಮೂರು ಇಂಚು ಉದ್ದ ಬರ್ತಾ ಇದೆ ಬ್ಲೌಸ್ದು ಉದ್ದ ಬಂದು ಲೆಂತ್ ಬಂದು ಹದಿಮೂರು ಇಂಚು. ಇದನ್ನ ಬರ್ದಿಟ್ಕೋಬೇಕು. ನೆಕ್ಸ್ಟ್ ಮತ್ತೆ ಬ್ಲೌಸ್ದು ಡೀಪ್ ಅಂದ್ರೆ ಬ್ಯಾಕ್ ಅದು ಹಿಂದಿಂದು ಬ್ಲೌಸ್ ಹಿಂದಿಂದು ಇರ್ತೈತಲ್ಲ ಅದ್ರದ್ದು ನೆಕ್ ನೆಕ್ ಬಂದು ಈ ಶೋಲ್ಡರ್ ಇರ್ತೈತಲ್ಲ, ಈ ಶೋಲ್ಡರ್ ಇಂದ ಮತ್ತೆ ಒಳ್ಳೆ ಈ ಟೇಪ್ ಹಿಂಗ್ ಇಡ್ಬೇಕು. ಹಿಂಗಿಟ್ಟು ಇದು ನೆಕ್ ಎಲ್ಲಿವರೆಗೂ ಇರ್ತೈತಿ ಅಲ್ಲಿವರೆಗೂ ಟೇಪ್ ಇಡ್ಬೇಕು. ಈ ತರ ಟೇಪ್ ಇಟ್ಟು ಈ ಮಿಡಿಲ್ ಪಾಯಿಂಟ್ ಇರ್ತೈತಲ್ಲ ಬ್ಲೌಸ್ದು, ಈ ಮಿಡಿಲ್ ಪಾಯಿಂಟ್ ಇಂದ ಎಷ್ಟಿದೆ ನಮಗೆ ಡೀಪು ಅನ್ನೋದನ್ನ ನೋಡ್ಕೋಬೇಕು. ಇಲ್ಲಿಂದ ಇಲ್ಲಿವರೆಗೂ ಇದು ಉದ್ದ ಬ್ಯಾಕ್ದು ನೆಕ್ದು ಡೀಪ್ ಅಂದ್ರೆ ಎಂಟೂವರೆ ಇಂಚು ಉದ್ದ ಇದೆ. ಬ್ಯಾಕ್ ಡೀಪ್ ಅಂತೂ ಎಂಟೂವರೆ ಇಂಚು. ಇದಾದ್ಮೇಲೆ ಇವಾಗ upper chest measurement. Upper chest measurement ನ ತಗೋಬೇಕಂದ್ರೆ ಈ ಕಡೆ ಹಾರ್ಮೋಲ್ದು ಫಿಟ್ಟಿಂಗ್ ಮಾಡಿರ್ತಾರಲ್ಲ, ಈ ಹಾರ್ಮೋಲ್ ರೌಂಡಿಂಗ್ ಫಿಟ್ಟಿಂಗ್ ಮಾಡಿರ್ತಾರಲ್ಲ ತೋಳಿಂದು ಈ ಫಿಟ್ಟಿಂಗ್ ಇರ್ತೈತಲ್ಲ, ಈ ಕಡೆ ಮೂಲಿಯಿಂದ ಇಟ್ಕೊಂಡು ಈ ಕಡೆ ಮೂಲಿವರೆಗೂ ಈ ಫಿಟ್ಟಿಂಗ್ ಇಂದ ಇರ್ತೈತಲ್ಲ, ಇಲ್ಲಿವರೆಗೂ ನಾವು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ತಗೋಬೇಕು. ಅದ್ ಹೆಂಗ್ ತಗೋಬೇಕಂದ್ರೆ ಹಿಂಗ್ ಹಾಕೋಬೇಕು ನೀಟಾಗಿ. ಅದಕ್ಕೋಸ್ಕರನೇ ಬ್ಲೌಸ್ ನ ಐರನಿಂಗ್ ಮಾಡ್ಕೋಬೇಕು ಅಂತ ಹೇಳೋದು. ಯಾಕಂದ್ರೆ ಮುದುಡಿ ಮುದುಡಿದ್ರೆ ಈ ಪಾಯಿಂಟ್ಸ್ ನಮಗೆ ಕರೆಕ್ಟ್ ಆಗಿ ಸಿಗಂಗಿಲ್ಲ. ಹಿಂಗ್ ಹಾಕೋಬೇಕು. ಹಾಕೊಂಡಾದ್ಮೇಲೆ ಇಲ್ಲಿದೆ ನೋಡ್ರಿ, ಈ ಪಾಯಿಂಟ್ ಇಂದ ಇಟ್ಕೊಂಡು ಮತ್ತೆ ಈ ಕಡೆವರೆಗೂ, ಈ ಕಡೆ ಪಾಯಿಂಟ್ ವರೆಗೂ ಎಷ್ಟು ನಮಗೆ ಆ ಇದು ಇದೆ, ಅಳತೆ ಇದೆ, ಉದ್ದ ಇದೆ ಅಂತ ನೋಡ್ಕೋಬೇಕು. ಅಂದ್ರೆ ಇದು ನಮಗೆ ಹದಿನಾರೂವರೆ ಇಂಚ್ ಬರ್ತಾ ಇದೆ ಇವಾಗ. ಈ ಕಡೆಯಿಂದ ಇಲ್ಲಿವರೆಗೂ ಅಂದ್ರೆ ಹದಿನಾರೂವರೆ ಇಂಚು ನಮಗೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್. ಇದು back side, back side upper chest measurement ಬಂದು ಹದಿನಾರೂವರೆ ಇಂಚು. ಇದು ಆಯ್ತು. ಇವಾಗ ನಾವು ಫ್ರಂಟ್ ಹಾಕೋಬೇಕು. ಈ ಬ್ಲೌಸ್ನೇ ಈ ತರ ಫ್ರಂಟ್ ಹಾಕೋಬೇಕು. ಬ್ಯಾಕ್ ಮೆಜರ್ಮೆಂಟ್ ಅಷ್ಟೇ ಇರುತ್ತೆ. ಈಗ ಫ್ರಂಟ್ ಮೆಜರ್ಮೆಂಟ್, ಫ್ರಂಟ್ ಮೆಜರ್ಮೆಂಟ್ ನಲ್ಲಿ ಫಸ್ಟ್ ಈ ಒಳಗಡೆ ಟಕ್ಸ್ ಇರುತ್ತಲ್ಲ, ಇದು ದೊಡ್ಡ ಟಕ್ಸ್ ಈ ತರ ಹಿಡ್ದಿರ್ತಾರಲ್ಲ, ಒಂದ್ ಎರಡು ಇಂಚು ಎರಡೂವರೆ ಇಂಚಿಗೆ ಹಿಂಗ್ ಹಿಡ್ದಿರ್ತಾರೆ. ಈ ದೊಡ್ಡ ಟಕ್ಸ್ ಇರುತ್ತಲ್ಲ, ಈ ದೊಡ್ಡ ಟಕ್ಸ್ ನ ಹಿಂಗ್ ಹಾಕೋಬೇಕು. ಈ ಶೋಲ್ಡರ್ ಇರುತ್ತಲ್ಲ, ಶೋಲ್ಡರ್ ನ ಈ ತರ ಫೋಲ್ಡ್ ಮಾಡ್ಕೋಬೇಕು. ಈ ತರ ಫೋಲ್ಡ್ ಮಾಡ್ಕೊಂಡು ಈ ಟಕ್ಸ್ದು ಪಾಯಿಂಟ್ ಇರುತ್ತೆ ನೋಡ್ರಿ, ಎಡ್ಜ್ ಪಾಯಿಂಟ್, ಈ ಎಡ್ಜ್ ಪಾಯಿಂಟ್ ವರೆಗೂ ಈ ಟೇಪ್ ನ ಹಿಂಗಿಡ್ಬೇಕು. ಹಿಂಗಿಟ್ಟು ಈ ಎಡ್ಜ್ ಪಾಯಿಂಟ್ ವರೆಗೂ ಎಷ್ಟು ಉದ್ದ ಇದೆ ಅಂತ ನೋಡ್ಕೋಬೇಕು. ಎಡ್ಜ್ ಪಾಯಿಂಟ್ ವರೆಗೂ ಹತ್ತು ಇಂಚು ಉದ್ದ ಬರ್ತಾ ಇದೆ ಇದರಲ್ಲಿ. ಇಲ್ಲಿಂದ ಶೋಲ್ಡರ್ ಮೇಲೆ ಶೋಲ್ಡರ್ ಇಂದ ಇಟ್ಕೊಂಡು ಈ ಎಡ್ಜ್ ಪಾಯಿಂಟ್ ವರೆಗೂ ಹತ್ತು ಇಂಚು ಉದ್ದ. ಅದಾದ್ಮೇಲೆ ಮತ್ತೆ ಈ ಟಕ್ಸ್ ಹಿಡ್ದಿರ್ತಾರಲ್ಲ, ಇದು ಟಕ್ಸ್ ಇರುತ್ತಲ್ಲ, ಈ ಟಕ್ಸ್ ಇಲ್ಲಿಂದ ಇಲ್ಲಿವರೆಗೂ ಎಷ್ಟೈತಿ ಅನ್ನೋದು ನೋಡ್ಕೋಬೇಕು. ಇದು ಎರಡೂವರೆ ಇಂಚು ಆ, ಉದ್ದ ಐತೆ ಈ ಟಕ್ಸಿಂದು. ಅಂದ್ರೆ ಟೋಟಲ್ ಆಗಿ ನಮಗೆ ಎಷ್ಟು ಬಂತು, ಹನ್ನೆರಡೂವರೆ ಇಂಚು ಉದ್ದ ಬಂತು. ಇದು ಆ ಇಲ್ಲಿಂದ ಹತ್ತು ಇಂಚು, ಇಲ್ಲಿಂದ ಮತ್ತೆ ಇದು ಎರಡೂವರೆ ಇಂಚು, ಅಂದ್ರೆ ಹನ್ನೆರಡೂವರೆ ಇಂಚು ಈ ಮಿಡಿಲ್ದು ಟಕ್ಸ್ದು ಉದ್ದ ಬಂತು. ಇದಕ್ಕ ನಾವು ಬ್ರೆಸ್ಟ್ ಬ್ರೆಸ್ಟ್ ಲೆಂತ್ ಕೂಡ ಅಂತಂದು ಕೂಡ ಹೇಳ್ತೇವೆ, ಇಲ್ಲಾಂದ್ರೆ ಮಿಡಿಲ್ ಟಕ್ಸ್ ಮೆಜರ್ಮೆಂಟ್ ಕೂಡ ಅಂತಂದು ಹೇಳ್ತೇವೆ. ಇದು ಬಂದು ನಮಗೆ ಹನ್ನೆರಡೂವರೆ ಇಂಚ್ ಬಂತು, ಹನ್ನೆರಡೂವರೆ ಇಂಚು. ಇದನ್ನ ಬರ್ಕೊಂಡ್ವಿ. ಇದಾದ್ಮೇಲೆ ಇವಾಗ ಫ್ರಂಟ್ ಡೀಪ್ ನೋಡ್ಬೇಕು. ಈ ಫ್ರಂಟ್ ನಾವು ಡೀಪ್ ನೋಡ್ತೀವಲ್ಲ, ನೆಕ್ಕಿಂದು ಫ್ರಂಟ್ ಡೀಪ್ ಅಂದ್ರೆ ನೆಕ್, ಕೊಳ್ಳಿಂದು ನೆಕ್ ಡೀಪ್ ನೋಡ್ತೀವಲ್ಲ, ಅವಾಗ ನಾವು ಉಕ್ಸಿ ಉಕ್ಸ್ ಹಾಕಿರ್ತೇವಲ್ಲ, ಈ ಉಕ್ಸಿನ ಮನೆ ಇರುತ್ತೆ ನೋಡ್ರಿ, ಈ ಉಕ್ಸ್ ಹಾಕಿರ್ತಾರಲ್ಲ, ಈ ಕಡೆ ನಾವು ನೆಕ್ಕಿಂದು ಅಳತಿ ತಗೋಬೇಕು.
ಹೆಂಗಂದ್ರೆ ಮತ್ತೆ ಶೋಲ್ಡರ್ ಮೇಲೆ ಶೋಲ್ಡರ್ ಜಾಯಿಂಟ್ ಮಾಡಿರ್ತೇವಲ್ಲ, ಇಲ್ಲಿ ಶೋಲ್ಡರ್ ಜಾಯಿಂಟ್ ಇರ್ತೈತಲ್ಲ, ಈ ಶೋಲ್ಡರ್ ಜಾಯಿಂಟ್ ಇಂದ ಈ ಟೇಪ್ ಹಿಂಗ್ ಇಡ್ಬೇಕು. ಹಿಂಗಿಟ್ಟು ಇಲ್ಲಿವರೆಗೂ ಈ ತರ ಹಿಂಗ್ ಕೆಳಗಡೆವರೆಗೂ ಟೇಪ್ ಇಡಬೇಕು. ಈ ಎಡ್ಜ್ ಪಾಯಿಂಟ್ ಇರ್ತೈತಲ್ಲ, ಹೊಲಿಗೆ ಹೊಲ್ದಿರ್ತಾರಲ್ಲ ಎಡ್ಜ್ ಪಾಯಿಂಟ್, ಈ ಎಡ್ಜ್ ಪಾಯಿಂಟ್ ಇಂದ ಇಲ್ಲಿಗೆ ಎಷ್ಟು ಬರ್ತೈತಿ ನೋಡ್ಕೋಬೇಕು. ಎಡ್ಜ್ ಪಾಯಿಂಟ್ ಇಂದ ಇಲ್ಲಿ ಅಂದ್ರೆ ಇವಾಗ ನೋಡ್ರಿ, ಆರೂವರೆ ಇಂಚು ಫ್ರಂಟ್ ಡೀಪು ಅಂದ್ರೆ ಫ್ರಂಟ್ ನೆಕ್ಕಿಂದು ಡೀಪು ಆರೂವರೆ ಇಂಚು ಬರ್ತಾ ಇದೆ. ಇದನ್ನು ಬರ್ಕೋಬೇಕು, ಆರೂವರೆ ಇಂಚು ಫ್ರಂಟ್ ಡೀಪ್. ಇದಾದ್ಮೇಲೆ ಇವಾಗ ಆರ್ಮೋಲ್ ರೌಂಡಿಂಗ್. ಆರ್ಮೋಲ್ ರೌಂಡಿಂಗ್ ಹೆಂಗ್ ತಗೋಬೇಕು ಅಂದ್ರೆ, ಇದು ಮೆಜರ್ಮೆಂಟ್ ಬೇಕಲ್ಲ ನಮಗೆ, ಆರ್ಮೋಲ್ ಇಂದ ಕಟ್ ಮಾಡಕ್ ಮೆಜರ್ಮೆಂಟ್ ಬೇಕಲ್ಲ. ಇದು ಹೆಂಗ್ ತಗೋಬೇಕಂದ್ರೆ ಇದೇ ಸೇಮು ಮತ್ತೆ ಶೋಲ್ಡರ್ ಇರ್ತೈತಲ್ಲ, ಈ ಶೋಲ್ಡರ್ ಈ ಶೋಲ್ಡರ್ ಕಡೆಯಿಂದ ಹೆಂಗ್ ಇಟ್ಕೋಬೇಕು. ಇಲ್ಲಿ ಇರುತ್ತಲ್ಲ ಆ ಹೊಲಿಗೆ ಹಾಕಿರ್ತಾರಲ್ಲ ಸೈಡಿಗೆ, ಅಲ್ಲಿವರೆಗೂ ಹಿಂಗ್ ಸ್ಟ್ರೇಟ್ ಆಗಿ ಜಗ್ಗಿಟ್ಕೋಬೇಕು. ಇದು ಸ್ಟ್ರೇಟ್ ಆಗಿ ಬರ್ಬೇಕು ಈ ತರ, ಹಿಂಗ್ ರೌಂಡ್ ಆಗಿ ಎಲ್ಲ ಹಿಂಗ ಸ್ಟ್ರೇಟ್ ಆಗಿ ಜಗ್ಗಿಟ್ಕೊಂಡು ಎಷ್ಟಿದೆ ಅನ್ನೋದನ್ನ ಅಳತಿ ತಗೋಬೇಕು. ಟೋಟಲ್ ಆಗಿ ನನಗೆ ಏಳು ಇಂಚ್ ಬರ್ತಾ ಇದೆ. ಅದು ಏಳು ಇಂಚ್ ಅಂದ್ರೆ ಇದು ಒಂದ್ ಸೈಡ್ದು ಏಳು ಇಂಚು, ಎರಡು ಸೈಡ್ದು ಸೇರಿದ್ರೆ ಹದಿನಾಲ್ಕು ಇಂಚ್ ಆಗುತ್ತೆ. ಬಟ್ ನಾವು ಬ್ಲೌಸ್ ಕಟ್ ಮಾಡುವಾಗ ಒಂದೇ ಸೈಡ್ ಇಂದ ಅಷ್ಟೇ ಮೆಜರ್ಮೆಂಟ್ ನಾವು ಮಾರ್ಕ್ ಮಾಡ್ತೀವಲ್ಲ, ಹಂಗಾಗಿ ನಮಗೆ ಒಂದೇ ಸೈಡ್ ಒಂದ್ ಸೈಡ್ ಇಂದ ಅಷ್ಟೇ ಸಾಕು, ಒಂದ್ ಸೈಡ್ ಇಂದ ಅಷ್ಟೇ ಸಾಕಾಗ್ತೈತಿ. ಏಳು ಇಂಚು ನಮಗೆ ಆರ್ಮೋಲ್ ರೌಂಡಿಂಗ್ ಏಳು ಇಂಚು ಆಯ್ತಾ. ಇದೆಲ್ಲ ಆಯ್ತು. ಇವಾಗ ನಾವು ಏನ್ ನೋಡ್ಬೇಕು, ಇದು ಕ್ರಾಸ್ ಬೆಲ್ಟ್. ಈ ಕ್ರಾಸ್ ಬೆಲ್ಟ್ ಕೂಡ ಅಷ್ಟೇ, ಈ ಕಡೆ ಉಕ್ಸ್ ಹಾಕಿರ್ತೇವಲ್ಲ, ಈ ಉಕ್ಸ್ ಕೈಡಿಂದ ಸೈಡ್ ಇಂದ ನಾವು ಕ್ರಾಸ್ ಬೆಲ್ಟ್ ಮೆಜರ್ಮೆಂಟ್ ತಗೋಬೇಕು, ಅಳತಿ ತಗೋಬೇಕು. ಇವಾಗ ಇಲ್ಲಿ ಮೇಲೆ ಪಾಯಿಂಟ್ ಇರುತ್ತಲ್ಲ, ಎಡ್ಜ್ ಪಾಯಿಂಟ್, ಈ ಎಡ್ಜ್ ಪಾಯಿಂಟ್ ಇಂದ ಇಟ್ಕೊಂಡು ಈ ಕೆಳಗಡೆವರೆಗೂ ಎಷ್ಟಿದೆ ಅಂತ ನೋಡ್ಕೋಬೇಕು. ಎರಡೂವರೆ ಇಂಚು ಉದ್ದ ಇದೆ ಅದು ಕ್ರಾಸ್ ಬೆಲ್ಟ್, ಎರಡೂವರೆ ಇಂಚು ಉಕ್ಸ್ ಕಡೆ, ಉಕ್ಸಿಂದು ಪಟ್ಟಿ ಸೈಡ್ ಕಡೆ ಎರಡೂವರೆ ಇಂಚು, ಮತ್ತೆ ಈ ಕಡೆ ಸೈಡ್, ಈ ಕಡೆ ಸೈಡ್ ಅಂದ್ರೆ ಈ ಒಳಗಡೆ ಬಟ್ಟಿ ಮಡಿಚಿ ಹೊಲ್ದಿರ್ತೇವಲ್ಲ, ಈ ಕಡೆ ಸೈಡ್ ಫೋಲ್ಡಿಂಗ್ ಬಂದಿರ್ತೈತಲ್ಲ, ಈ ಕಡೆ ಸೈಡ್ ಇಲ್ಲಿ ನೋಡ್ಕೋಬೇಕು. ಇದು ಅಷ್ಟೇ ಮೇಲೆಯಿಂದ ಕೆಳಗಡೆವರೆಗೂ ಹಿಂಗ್ ನೋಡ್ಕೊಂಡಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ಇಂಚ್ ಐತೆ ಅಂತ ಹೇಳಿ. ಇದು ಒಂದು ಮುಕ್ಕಾಲು ಇಂಚು ಈ ಕಡೆ ಸೈಡ್ ಬರ್ತಾ ಇದೆ, ಸೈಡ್ ಫಿಟ್ಟಿಂಗ್ ಸೈಡ್ ಒಂದು ಮುಕ್ಕಾಲು ಇಂಚು ಬರ್ತಾ ಇದೆ. ಇದನ್ನು ಕೂಡ ಬರ್ಕೋಬೇಕು, ಒಂದು ಮುಕ್ಕಾಲು ಇಂಚು ಸೈಡ್ ಫಿಟ್ಟಿಂಗ್ ಸೈಡ್. ಇದು ಆಯ್ತು. ಇವಾಗ ಮತ್ತೆ ಶೋಲ್ಡರ್ ಪಟ್ಟಿ, ಈ ಶೋಲ್ಡರ್ ಪಟ್ಟಿ ಎಷ್ಟಿದೆ ಅಂತ ನೋಡ್ಕೋಬೇಕು. ಹೆಂಗಂದ್ರೆ ಈ ಟೇಪ್ ಹಿಂಗಿಡ್ಬೇಕು, ಇಲ್ಲಿಂದ ಇಲ್ಲಿಗೆ ಇಳ್ಕೋಬೇಕು. ಎಷ್ಟು ಬಂತು, ಎರಡು ಕಾಲು ಇಂಚು ಶೋಲ್ಡರ್ ಪಟ್ಟಿ ಬರ್ತಾ ಇದೆ.
ಎರಡು ಕಾಲು ಇಂಚು. ಇವು ಎಲ್ಲ ಮೆಜರ್ಮೆಂಟ್ ನಾವು ಬ್ಲೌಸ್ ಹೊಲಿಯೋ ಟೈಮ್ನಲ್ಲಿ ಇದು ಪೂರ್ತಿ ಮೆಜರ್ಮೆಂಟ್ ಇದನ್ನ ಹೆಂಗ್ ತಗೊಂಡು ಹಿಂಗೆ ಹೊಲಿಬೇಕನ್ನೋ ಅವಶ್ಯಕತೆ ಇರಂಗಿಲ್ಲ. ನಾವು ಬ್ಲೌಸ್ ನಲ್ಲಿನೇ ಮೆಜರ್ಮೆಂಟ್ ತಗೊಂಡು ಹೊಲಿಬಹುದು, ಅಂದ್ರೆ ಡೈರೆಕ್ಟ್ ಆಗಿ ಬ್ಲೌಸ್ ನಲ್ಲಿನೇ. ಬಟ್ ನಾವು ಮೆಜರ್ಮೆಂಟ್ ತಗೋಬೇಕಂದ್ರೆ ಯಾವ ತರ ತಗೋಬೇಕು ಅನ್ನೋದನ್ನ ನಾನು ಹೆಂಗ್ ಕಲ್ತಿದ್ದೇನೋ ಫಸ್ಟ್ ನಿಮಗೆ ಅದನ್ನ ನಾನು ಹೇಳ್ತಾ ಇದ್ದೀನಿ. ಈ ಮೆಜರ್ಮೆಂಟ್ ನೀವು ಪರ್ಫೆಕ್ಟ್ ಆಗಿ ನೀವು ಪ್ರಾಕ್ಟೀಸ್ ಮಾಡ್ಬಿಟ್ರೆ ಇಷ್ಟೇ ತಗೋಬೇಕು, ಹಿಂಗೆ ತಗೋಬೇಕು, ಇದಕ್ಕೆ ಹಿಂಗೆ ಅಂತಾರ ಅಂತ ಹೇಳಿ ನಿಮಗೆ ಮುಂದೆ ಕ್ಲಾಸ್ ನಲ್ಲಿ ತುಂಬಾ ಈಸಿ ಆಗುತ್ತೆ. ಯಾವ್ದ್ಯಾವ್ದು ಯಾವ್ಯಾವ ತರ ತಗೋಬೇಕು ಅನ್ನೋದನ್ನ ಮತ್ತೆ ಮತ್ತೆ ನಾವು ಬುಕ್ ತೆಗೆದು ನೋಡುದು, ಮತ್ತೆ ಅದನ್ನ ಮತ್ತೆ ಮತ್ತೆ ವಿಡಿಯೋಸ್ ನೋಡುದು ಆತರ ಅವಶ್ಯಕತೆ ಇರಂಗಿಲ್ಲ. ಇದನ್ನ ಏನಂದ್ರೆ ನೀವು ಒಂದ್ ಸ್ವಲ್ಪ ಚೆನ್ನಾಗಿ ಅಭ್ಯಾಸ ಮಾಡ್ಬೇಕು. ಅಭ್ಯಾಸ ದಿನ ಇದನ್ನ ಹೆಂಗೆ ತೋರಿಸಿದ್ ನೋಡು, ಒಂದ್ ನಾಲ್ಕೈದು ಸತಿ ಇದನ್ನ ಹಾಕಿ ಹಾಕಿ ಅಭ್ಯಾಸ ಮಾಡ್ಬಿಟ್ರೆ ಅದು ಮೈಂಡ್ ನಲ್ಲಿ ಫಿಕ್ಸ್ ಆಗ್ಬಿಡುತ್ತೆ. ಮತ್ತೆ ಒಳ್ಳೆ ಮೆಜರ್ಮೆಂಟ್ ನಾವ್ ಇದೇ ಹಿಂಗ್ ಇದಕ್ ಹಿಂಗ್ ಅಂತಾರ, ಇದಕ್ ಹಿಂಗ್ ಅಂತಾರ, ಇದನ್ನೆಲ್ಲ ಮತ್ತೆ ಮತ್ತೆ ನೋಡ್ಕೊಳೋ ಅವಶ್ಯಕತೆ ಇರಂಗಿಲ್ಲ. ಹಂಗಾಗಿ ಇದನ್ನೆಲ್ಲ ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಒಳ್ಳೇದು. ಈಗ ಇದೆಲ್ಲ ಆಯ್ತು, ಬಾಡಿ ಮೆಜರ್ಮೆಂಟ್ ಕಂಪ್ಲೀಟ್ ಆಯ್ತು. ಇವಾಗ ಸ್ಲೀವ್ಸ್ ನೋಡು. ಸ್ಲೀವ್ಸ್ ಮೆಜರ್ಮೆಂಟ್ ಇದೇ ಸೇಮ್. ಈ ಶೋಲ್ಡರ್ ಇರ್ತೈತಲ್ಲ, ಈ ಶೋಲ್ಡರ್ ಇಂದ ಹಿಡಿದು ಇಲ್ಲಿವರೆಗೂ ಉದ್ದ ಎಷ್ಟೈತೆ ಅನ್ನೋದು ನೋಡ್ಬೇಕು. ಇದು ಟೋಟಲ್ ಆಗಿ ಐದ್ ಇಂಚು ತೋರಿಸ್ತಾ ಇದೆ ಉದ್ದ. ಐದ್ ಇಂಚು ಸ್ಲೀವ್ಸ್ ಅಂದ್ರೆ ತೋಳಿನ ಉದ್ದ ಐದ್ ಇಂಚು. ಆಮೇಲೆ ಇದು ಸ್ಲೀವ್ಸ್ದು ರೌಂಡ್ ರೌಂಡಿಂಗ್ ಈ ಓಪನ್ ಇರ್ತೈತಲ್ಲ, ಎಷ್ಟು ಬೇ ಲೂಸ್ ಅಂತಾರಲ್ವಾ, ಸ್ಲೀವ್ಸ್ ಲೂಸ್ ಇಲ್ಲಿಂದ ಹಿಂಗೋ ಕ್ಲೋಸ್ ಇದು ಮಾಡ್ಕೊಂಡು ಸ್ಲೀವ್ಸ್ ಲೂಸ್ ಎಷ್ಟಿದೆ ಅನ್ನೋದನ್ನ ತಗೋಬೇಕು. ಇಲ್ಲಿಂದ ಇಲ್ಲಿವರೆಗೂ ಎಷ್ಟಿದೆ ಅನ್ನೋದನ್ನ ತಗೋಬೇಕು. ಇದು ಕೂಡ ಐದ್ ಇಂಚ್ ಬರ್ತಾ ಇದೆ. ಅಂದ್ರೆ ಸ್ಲೀವ್ಸ್ ಲೆಂತ್ ಕೂಡ ಐದ್ ಇಂಚು, ಲೂಸ್ ಕೂಡ ಐದ್ ಇಂಚು. ತೋಳಿಂದು ಲೆಂತ್ ಕೂಡ ಐದ್ ಇಂಚು, ತೋಳಿಂದು ಲೂಸ್ ಕೂಡ ಐದ್ ಇಂಚು. ಇಲ್ಲಿಗೆ ನಮ್ದು ಮೆಜರ್ಮೆಂಟ್ ಕಂಪ್ಲೀಟ್ ಆಗ್ತೈತಿ. ನಾನು ಈ ತರ ಬರ್ಕೊಂಡಿದ್ದೀನಿ. ಹದಿಮೂರು ಇಂಚು ಲೆಂತು, ಆಮೇಲೆ ಡೀಪ್ ಎಂಟೂವರೆ ಇಂಚು, ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು ಹದಿನಾರೂವರೆ ಇಂಚು, ಆಮೇಲೆ ಸುತ್ತಳತಿ ಅದನ್ನೆಲ್ಲ ಬ್ಲೌಸ್ ಸುತ್ತಳತಿ ಬರ್ಕೊಂಡ್ ಬ್ಲೌಸ್ ಸುತ್ತಳತಿ ಒಂದು ತಿಳಿಸಿಲ್ಲ ನಿಮಗೆ, ಅದೊಂದೊಂದು ತಿಳಿಸ್ತೀನಿ. ಫ್ರಂಟ್ ಡಾಟ್ ಪಾಯಿಂಟ್ ಎಲ್ಲಿಂದ ಬರ್ತೈತಿ, armhole rounding, sleeves length, sleeves loose, shoulder ಪಟ್ಟಿ, ಕ್ರಾಸ್ ಬೆಲ್ಟ್, ಇದನ್ನಿಷ್ಟು ಈ ತರ ನಾವು ಬರೆದಿಟ್ಕೋಬೇಕು. ಇನ್ನ ಸುತ್ತಳತಿ ಒಂದು ತೋರಿಸ್ತೇನೆ ನಿಮಗೆ. ಸುತ್ತಳತಿ ಅಂದ್ರೆ ಹೆಂಗ್ ತಗೋಬೇಕಂದ್ರೆ ಈ ಉಕ್ಸ್ ಮನಿ ಮಾಡಿರ್ತೀವಲ್ಲ, ಈ ಉಕ್ಸ್ ಮನಿ ಸೈಡ್ ಇಂದ ನಾವು ಇದನ್ನ ಫೋಲ್ಡ್ ಮಾಡ್ಬೇಕು. ಇದನ್ನ ಲೆಕ್ಕಕ್ಕೆ ಹಿಡಿಬಾರ್ದು. ಇದನ್ನ ಬಿಟ್ಟು ಇಲ್ಲಿಂದ ಈ ತರ ನಾವು ಸುತ್ತು ಮೆಜರ್ಮೆಂಟ್ ಎಷ್ಟು ಬರ್ತೈತಿ ಅನ್ನೋದನ್ನ ತಗೋಬೇಕು. ಈ ಕಡೆ ಉಕ್ಸ್ ಹಾಕಿರ್ತೇವಲ್ಲ, ಈ ಕಡೆ ಉಕ್ಸ್ ವರೆಗೂ ಟೋಟಲ್ ಆಗಿ ಮೆಜರ್ಮೆಂಟ್ ಎಷ್ಟು ಬರ್ತೈತಿ ಅನ್ನೋದನ್ನ ಈ ತರ ತಗೋಬೇಕು. ಇಪ್ಪತ್ತಾರು ಇಂಚು ಟೋಟಲ್ ನಮಗೆ ಬ್ಲೌಸ್ ಫುಲ್ ಸುತ್ತಳತಿ ಬರ್ತಾ ಇದೆ. ಸುತ್ತಳತಿ ಇಪ್ಪತ್ತಾರು ಇಂಚು. ಅಂದ್ರೆ ಇದಕ್ಕ ವೇಸ್ಟ್ ಮೆಜರ್ಮೆಂಟ್ ಅಂತಂದು ಹೇಳ್ತಾರೆ, ಅಂದ್ರೆ ಸುತ್ತಳತಿ. ಬಟ್ ಕನ್ನಡದಲ್ಲಿ ಆದ್ರೆ ಅದು ಅರ್ಥ ಆಗ್ತೈತೆ ಅಂತ ಹೇಳಿ ನಾನು ನಿಮಗೆ ಸುತ್ತಳತಿ ಅಂತಂದು ಹೇಳಿ ಹೇಳಕೊಂತೀನಿ. ಈ ಸುತ್ತಳತಿನ ಈ ಉಕ್ಸ್ ಮನಿ ಮಾಡಿರ್ತೇವಲ್ಲ, ಉಕ್ಸ್ ಮನಿ ಸೈಡ್ ಇಂದ ತಗೋಬೇಕು. ಇದನ್ನ ಫೋಲ್ಡ್ ಮಾಡ್ಬೇಕು. ಈ ತರ ಫೋಲ್ಡ್ ಮಾಡಿ ಇಲ್ಲಿಂದ ಇಲ್ಲಿವರೆಗೂ ಟೇಪ್ ಇಡಬೇಕು. ಟೇಪ್ ಇಟ್ಟು ಮೆಜರ್ಮೆಂಟ್ ತಗೊಂಡಾಗ ಎಷ್ಟು ಬರ್ತೈತಿ ಅದನ್ನ ಸುತ್ತಳತಿ ಬರೀಬೇಕು. ಟೋಟಲ್ ಆಗಿ ಇಪ್ಪತ್ತಾರು ಇಂಚು ಬ್ಲೌಸ್ ಸುತ್ತಳತಿ. ಇವಾಗ ಇದನ್ನಿಷ್ಟು ಇವಾಗ ನಿಮ್ದು ಪೂರ್ತಿ ಹೇಳಿದೆ ನಾನು. ಇನ್ನೊಂದು ಟೈಮ್ ನಾನು ನಿಮ್ಗೆ ಹಂಗ ಹೇಳ್ತೀನಿ. ಇವಾಗ ಬ್ಯಾಕ್ ಸೈಡ್ ಹಾಕೋಬೇಕು. ಬ್ಲೌಸ್ ಫಸ್ಟ್ ನೀಟಾಗಿ ಐರನ್ ಮಾಡಿ ಇಟ್ಕೊಂಡಿರ್ಬೇಕು. ಇದು ಮೇಲೆ ಶೋಲ್ಡರ್ ಇಂದ ಕೆಳಗಡೆ ಲೆಂತ್ ವರೆಗೂ ತಗೊಂಡ್ರೆ ಇದು ಬ್ಲೌಸ್ದು ಲೆಂತು. ಅದೇ ಶೋಲ್ಡರ್ ಇಂದ ಮತ್ತೆ ಕೆಳಗಡೆ ಡೀಪ್ ವರೆಗೂ ಇಲ್ಲಿ ಈ ಮಿಡಿಲ್ ಪಾಯಿಂಟ್ ಇರ್ತೈತಲ್ಲ, ಈ ಮಿಡಿಲ್ ಪಾಯಿಂಟ್ ವರೆಗೂ ತಗೊಂಡ್ರೆ ಇದು ನೆಕ್ದು ಡೀಪು ಬ್ಯಾಕ್ ಸೈಡ್ದು. ಮತ್ತೆ ಈ ಕಡೆ ಹಾರ್ಮೋಲ್ದು ಫಿಟ್ಟಿಂಗ್ ಇರ್ತೈತಲ್ಲ, ಹಿಡ್ದಿರ್ತಾರಲ್ಲ, ಇಲ್ಲಿಂದ ಇಲ್ಲಿವರೆಗೂ ಇದನ್ನ ತಗೊಂಡ್ರೆ ಇದು ಆರ್ಮೋಲ್ ರೌಂಡಿಂಗ್ ಆಗ್ತೈತಿ. ಆರ್ಮೋಲ್ ರೌಂಡಿಂಗ್ ಆದ್ಮೇಲೆ ಮತ್ತೆ ಫ್ರಂಟ್ ಸೈಡ್ ಬಂದ್ ಬರ್ಬೇಕು. ಅದಾಯ್ತು, ಅಷ್ಟಕ್ಕೆ ಅದು ಮುಗಿತೈತಿ. ಅಲ್ಲಿಂದ ಆರ್ಮೋಲ್ ರೌಂಡಿಂಗ್ ಆದ್ಮೇಲೆ ಫ್ರಂಟ್ ಸೈಡ್ ತಿರುಗಿಸ್ಕೋಬೇಕು. ಫ್ರಂಟ್ ಸೈಡು ಇದು ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡು ಈ ಶೋಲ್ಡರ್ ಇರ್ತೈತಲ್ಲ, ಈ ಶೋಲ್ಡರ್ನ ಹಿಂಗ ಕ್ಲೋಸ್ ಮಾಡ್ ಇದ್ ಮಾಡ್ಬೇಕು, ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಇಲ್ಲಿಂದ ಇಲ್ಲಿವರೆಗೂ ಇದನ್ನ ಟೇಪ್ ಇಟ್ಟು ಈ ತರ ಇಟ್ಕೊಂಡ್ರೆ ಇದು ಮಿಡಿಲ್ ಪಾಯಿಂಟ್, ಇದು ದೊಡ್ಡ ಪಾಯಿಂಟ್ ಇರ್ತೈತಲ್ಲ ಅದ್ರದ್ದು ಲೆಂತ್. ಮತ್ತೆ ಅಲ್ಲಿಂದ ಈ ಪಾಯಿಂಟ್ ಈ ಇದು ಇರ್ತೈತಲ್ಲ ಮಿಡಿಲ್ ಪಾಯಿಂಟ್, ಏನಂತಾರಪ್ಪ, ಡಾಟ್ ಇರ್ತೈತಲ್ಲ, ಈ ಡಾಟ್ ಇಂದ ಇಲ್ಲಿವರೆಗೂ ಹಿಡ್ಕೊಂಡ್ರೆ ಇದು ಟೋಟಲ್ ಆಗಿ ನಮಗೆ ಬ್ರೆಸ್ಟ್ ಲೆಂತ್ ಆಗ್ತೈತಿ. ಬ್ರೆಸ್ಟ್ ಲೆಂತ್ ಆದ್ಮೇಲೆ ಮತ್ತೆ ಈ ಮುಂದಿಂದು ನೆಕ್ ನೆಕ್ ಡೀಪ್ ನಾವು ಅಳತೆ ಇಟ್ಕೋಬೇಕು. ಮುಂದಿಂದು ನೆಕ್ ಅಂದ್ರೆ ಈ ಶೋಲ್ಡರ್ ಇಂದ ಇಟ್ಕೊಂಡು ಅದೇ ಸೇಮು ಇಲ್ಲಿವರೆಗೂ. ಅದನ್ನ ನೆಕ್ ಡೀಪ್ ಯಾವ ಕಡೆ ಇಟ್ಕೋಬೇಕಂದ್ರೆ ಉಕ್ಸ್ ಹಾಕಿರ್ತೇವಲ್ಲ, ಉಕ್ಸ್ ಮನಿ ಸೈಡ್ ಇಟ್ಕೋಬೇಕು, ಇಲ್ಲಿಂದ ಇಲ್ಲಿವರೆಗೂ. ಇದು ಟೋಟಲ್ ಆಗಿ ನಮಗೆ ಆರೂವರೆ ಇಂಚು ಡೀಪು ಬರ್ತಾ ಇದೆ ನಮ್ಮ ಬ್ಲೌಸ್ ಅಲ್ಲಿ. ಈ ಪಾಯಿಂಟ್ ಇರ್ತೈತಲ್ಲ, ಈ ಪಾಯಿಂಟ್ ವರೆಗೂ ನಾವು ಎಷ್ಟು ಬರ್ತೈತಿ ಇಲ್ಲಿಂದ ಕರೆಕ್ಟ್ ಆಗಿ ತಗೊಂಡ್ ನೋಡ್ಕೋಬೇಕು. ಈ ಶೋಲ್ಡರ್ದ ನೆಕ್ದಾದ್ಮೇಲೆ ಇವಾಗ ಸ್ಲೀವ್ಸ್ ಸ್ಲೀವ್ಸ್ದು ಇಲ್ಲಿಂದ ಇಲ್ಲಿವರೆಗೂ ಉದ್ದ ಎಷ್ಟೈತೆ ಅಂತ ತಗೋಬೇಕು. ಅದಾದ್ಮೇಲೆ ಸ್ಲೀವ್ಸ್ ಲೂಸ್ ಎಷ್ಟೈತೆ ಅಂತಂದು ನೋಡ್ಕೋಬೇಕು.
ಸ್ಲೀವ್ಸ್ ಲೂಸ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಇಲ್ಲಿಗೆ ಪೂರ್ತಿ ಕಂಪ್ಲೀಟ್ ಆಗಿ ಬ್ಲೌಸ್ ನಾವು ಮೆಜರ್ಮೆಂಟ್ ತಗೊಳ್ಳೋದು ಕಂಪ್ಲೀಟ್ ಆಗ್ತೈತಿ. ಆ, ಇದು ಏನಂದ್ರೆ ಒಂದ್ ಸ್ವಲ್ಪ ಅರ್ಥ ಆಗಿಲ್ಲ ಅಂದ್ರೆ ಒಂದೇ ಟೈಮ್ಗೆ ಸ್ವಲ್ಪ ವಿಡಿಯೋಸ್ ನೋಡಿದ್ರು ಅಷ್ಟೇ, ನೀವು ಪ್ರಾಕ್ಟಿಕಲ್ ಆಗಿ ಎದುರಿಗೆ ಇದ್ದು ನೋ ಕಲಿಯೋಕೋದ್ರೂ ಅಷ್ಟೇ, ಒಂದೇ ಟೈಮ್ಗೆ ಅರ್ಥ ಆಗಂಗಿಲ್ಲ. ಹಂಗಾಗಿ ಒಂದ್ ಟೈಮ್ ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ ಟೈಮ್ ನೀವು ಫ್ರೀ ಮಾಡ್ಕೊಂಡು, ಫ್ರೀ ಇದ್ದಾಗ ಇನ್ನೊಂದ್ ಟೈಮ್ ನೋಡ್ಕೊಂಡು ನಿಮಗೆ ಇದನ್ನ ಇದನ್ನ ಮೆಜರ್ಮೆಂಟ್ ಎಲ್ಲ ನೀವು ತಗೊಳೋದನ್ನ ಒಂಚೂರು ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಅದಾದ್ಮೇಲೆ ನಾನು ನೆಕ್ಸ್ಟ್ ಕ್ಲಾಸ್ನಲ್ಲಿ ನಿಮಗೆ ವಿಡಿಯೋ ಇದನ್ನೇ ಪೇಪರ್ ಕಟಿಂಗ್ನಲ್ಲಿ ಹೆಂಗೆ ಯಾವ ಮೆಜರ್ಮೆಂಟ್ ಹೆಂಗ್ ತಗೊಳೋದು, ಹೆಂಗ್ ಕಟಿಂಗ್ ಮಾಡೋದು ಅನ್ನೋದನ್ನ ನಾನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಹೇಳ್ಕೊಡ್ತೀನಿ. ಹ್ಮ್ ಹಂಗಾಗಿ ಇದನ್ನ ಚಂದ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಮತ್ತೆ ಇದಕ್ಕೆ ಯಾವ್ಯಾವ ಪಾಯಿಂಟ್ಸ್ ಏನೇನ್ ಅಂತಾರ ಅಂತಂದ್ ಹೇಳಿ ನೀವು ಅದನ್ನ ಹೇಳ್ತಾ ಹೇಳ್ತಾ ಹಾಕ್ರಿ. ಹಂಗೆ ಹಾಕಿದ್ರೆ ಪ್ರಾಕ್ಟೀಸ್ ಆಗಂಗಿಲ್ಲ. ಇದನ್ನ ಬ್ಲೌಸ್ ಲೆಂತು, ಆಮೇಲೆ ಬ್ಲೌಸ್ ಡೀಪು, ಮತ್ತೆ ಕ್ರಾಸ್ ಬೆಲ್ಟ್ ಲೆಂತು, ಆಮೇಲೆ ಸ್ಲೀವ್ಸ್ ಲೆಂತು, ಈ ತರ ಎಲ್ಲ ನಿಮಗೆ ಹಾಕೊಂತ ಹೇಳಿದ್ರೆ ಇನ್ನೊಂದ್ ಸ್ವಲ್ಪ ಈಸಿ ಆಗ್ತೈತಿ, ಆದಷ್ಟು ಬೇಗ ನೀವು ಕಲಿತೀರಿ. ಆ, ಇದು ಆನ್ಲೈನ್ ಕ್ಲಾಸ್ ಆಗಿರೋದ್ರಿಂದ ನಿಮಗೆ ಒಂದ್ ಸ್ವಲ್ಪ ಕಷ್ಟ ಆಗ್ಬೋದು, ಒಂದ್ ಎರಡ್ ದಿನ ಒಂದ್ ಸ್ವಲ್ಪ ಅಡ್ಜಸ್ಟ್ ಆಗುವವರೆಗೂ. ಅದಾದ್ಮೇಲೆ ನೀವು ಒಂದ್ ಸ್ವಲ್ಪ ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ರೆ ಆಮೇಲೆ ಏನ್ ಕಷ್ಟ ಅನ್ಸಂಗಿಲ್ಲ, ನಿಮ್ಗೆ ಈಸಿಯಾಗಿ ಕಲಿತೀರಿ. ಇವತ್ತಿನ ಕ್ಲಾಸ್ ಅರ್ಥ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ, ಯಾಕಂದ್ರೆ ತುಂಬಾ ನಿಧಾನವಾಗಿ ಒಂದೊಂದ್ ಒಂದೊಂದನ್ನು ಎರಡೆರಡು ಟೈಮ್ ಹಂಗೆ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಏನಾದ್ರೂ ಅರ್ಥ ಆಗಿಲ್ಲ ಅಂದ್ರೆ, ಇದ್ರಲ್ಲಿ ಏನೋ ಗೊತ್ತಾಗಿಲ್ಲ ಅಂದ್ರೆ ನಂಗೆ ಮತ್ತೆ ವಾಟ್ಸಪ್ ಕಾಲ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡ್ರಿ, ಇಲ್ಲಾಂದ್ರೆ ಫೋನ್ ಮಾಡಿ ಕೇಳ್ರಿ. ನಾನು ಅದ್ರ ಬಗ್ಗೆ ಡೀಟೇಲ್ ನಿಮ್ಗೆ ಏನ್ ಹೇಳ್ಬೇಕು ನಾನು ಅದನ್ನ ಹೇಳ್ತೀನಿ. ಆ, ಹಂಗಾಗಿ ಇವತ್ತಿಗೆ ಈ ಕ್ಲಾಸ್ ಮುಗಿಸ್ತಾ ಇದ್ದೀನಿ. ಈ ಇದನ್ನೆಲ್ಲ ನಿಮ್ ನಿಮ್ಮ ಬ್ಲೌಸ್ನಲ್ಲಿ ಎಲ್ಲದೂ ನೀವು ನೀಟಾಗಿ ಬರ್ದಿಟ್ಕೊಂಡ್ರೆ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ಪೇಪರ್ ಕಟಿಂಗ್ ಹೇಳ್ತೀನಿ.